ಇವತ್ತು ಗೃಹ ಪ್ರವೇಶ ಆಯಿತು, ನಾಳೆ ಎಲ್ಲ ಪರಿಕರಗಳನ್ನು ಜೋಡಿಸ್ತಾ ಇದ್ದ ಮನೆಯಲ್ಲಿ. ಇನ್ನೂ 30-35 ವರ್ಷ ಅವನಿಗೆ, ಎಲ್ಲ ಸಂತೋಷವಾಗಿದ್ದ. ಅಷ್ಟೊತ್ತಿಗೆ ಬಾಗಿಲು ಹಾಕ್ಕೊಂಡಿದ್ದು ಟಿಕ್ ಟಿಕ್ ಶಬ್ದ ಕೇಳ್ತಂತೆ. ಬಾಗಿಲು ತೆಗೆದ. ಆಗ ಒಬ್ಬ ವ್ಯಕ್ತಿ ಒಳಗಡೆ ಬಂದಂತೆ. ನೀನ್ಯಾರು ಅಂತ ಕೇಳಿದ್ನಂತೆ. ನಿನ್ನ ಪಾಲಿನ ಯಮ ಅನ್ನಂತೆ. ಅಲ್ಲೇ ಕೋಣ ಹಾಕಿದ್ದ, ಅಲ್ಲೇ ಹೊರಗಡೆ ಕಟ್ಟಿದ್ದ. ನೀನ್ಯಾಕೆ ಬಂದೆ ಅಂತ. ನಿನಗೆ ಟೈಮ್ ಆಗಿದೆ ನೋಡು, ಲಿಸ್ಟಲ್ಲಿ ಬರೆದಿಟ್ಕೊಂಡಿದ್ದೀನಿ, ನಿನ್ನ ಹೆಸರು ಮೇಲ್ಗಡೆ ಇದೆ ನೋಡು ಅಂದ. ನೋಡಿದ, ಅಲ್ಲಪ್ಪ ನಿನ್ನೇನು ನಾನು ಮನೆ ಕಟ್ಟಿದ್ದು, ಇವತ್ತು ಗೃಹ ಪ್ರವೇಶ ಮಾಡಿ ನಿನ್ನೇನು ಮುಗಿಸಿದ್ದೇನೆ, 1 ಕೋಟಿ ಖರ್ಚು ಮಾಡಿದ್ದೇನೆ, ಒಂದು 15 ದಿವಸ ಅವರು ಎಂಜಾಯ್ ಮಾಡೋದು ಬೇಡವಾ, ನಿನಗಷ್ಟು ಅರ್ಥ ಆಗಲ್ವಾ? ಇಲ್ಲ ಇಲ್ಲ, ನನ್ನ ಕೆಲಸ ನಾನು ಮಾಡ್ತೇನೆ, ನೀನು ಹೊರಟು ಬಿಡಬೇಕಪ್ಪ ಅಂದ. ಆವಾಗ ಇನ್ನೇನು ಮಾಡೋದು, ಸದ್ಯದಲ್ಲಿ ಏನಾದ್ರು ಉಪಾಯ ಮಾಡಬೇಕು ಅಂತ, ಆಗ್ಲಿ ಬರ್ತೇನಪ್ಪ ಬಾ ಕೂತ್ಕೋ ಅಂತ ಭಾಳ ಉಪಚಾರ ಮಾಡಿ ನಗ್ನಗ್ತಾ ಕೂರಿಸಿದ. ಅವನಿಗೆ ಆಶ್ಚರ್ಯ ಆಯಿತು, ಯಮ ಬಂದರೆ ಯಾರಾದರೂ ಉಪಚಾರ ಮಾಡಿ ಕೂರಿಸ್ತಾರ? ಇವನಿಗೆ ಆಶ್ಚರ್ಯ ಆಯಿತು. ಕೂತ್ಕೊಂಡ, ಬಿಸಿ ಲೋಟ ಒಂದು ಲೋಟ ಹಾಲು ತಂದು ಕೊಟ್ಟನಂತೆ. ಇನ್ನೂ ಆಶ್ಚರ್ಯ ಆಯಿತು, ಯಮನಿಗೆ ಯಾರು ಆ ರೀತಿಯೆಲ್ಲ ಕೊಡ್ತಾರ? ಅವ್ನು ಬಂದ್ರೆ ಹೆದರೇ ಸತ್ತೋಗ್ಬಿಡ್ತಾರೆ, ಮುಗ್ದೋಯ್ತು. ಅವನಿಗೇನು ಕೊಡ್ತಾರೆ? ಹಾಲು ಕುಡ್ದ, ಬಿಸಿ ಬಿಸಿ ಹಾಲು ಚೆನ್ನಾಗಿತ್ತು. ಅಪ್ಪ ಒಂದು ಅರ್ಧ ಗಂಟೆ ನಿದ್ರೆ ಮಾಡಬೇಕು ಅಂತ ಅನಿಸ್ತಿದೆಯಲ್ಲ ಅಂದ. ಅಯ್ಯೋ ಆಸೆ ಆಸೆ ರೆಡಿ ಇದೆ, ಹೊಸ ರೂಮ್, ಹೋಗಿ ಮಲ್ಕೊಳ್ಳಿ ಸಾರ್ ಅಂದ. ಯಾಕೆಂದ್ರೆ ಆ ಹಾಲಿಗೆ ನಿದ್ರೆ ಮಾತ್ರೆ ಹಾಕೊಟ್ಟಿದ್ನಂತೆ. ಮಲ್ಕೊಂಡು ಗೊರಕೆ ಹೊಡಿತಾ ಇದ್ದ ಯಮ. ಅಷ್ಟೊತ್ತಿಗೆ ಇವ ಜಾಣ ಏನ್ ಮಾಡ್ದ, ಪಟ್ಟಿಲಿ ಹೆಸರಿದೆಯಲ್ಲ ಮೇಲಿನ ಹೆಸರು ತೆಗೆದ, ಕೊನೆಗೆ ಹೆಸರು ಬರದ. ಎಷ್ಟೋ ವರ್ಷಗಳ ನಂತರ ಬರುತ್ತೆ ಸಾವು, ಕೊನೆಯ ಹೆಸರು ಬರದ. ಎಲ್ರು ಒಬ್ಬರಾದ್ಮೇಲೆ ನಾಳೆ ನಾಳೆ ಪ್ರತಿದಿನ ಹೋಗುತ್ತಾ, ಕೊನೆಗೆ ಹೆಸರು ಬರೆದಿಟ್ಟ, ಹಾಗೆ ಮಡ್ಚಿದ, ಅವನಿಗೆ ಸೊಂಟದಲ್ಲಿ ಸೆಕ್ಸ್ ಹಾಕಿದ. ಆಮೇಲೆ ಅರ್ಧ ಗಂಟೆ ಆದ್ಮೇಲೆ ಯಮ ಎದ್ನಂತೆ. ಎದ್ದ ತಕ್ಷಣ ಖುಷಿ ಆಯ್ತು ಕಣೋ, ಇಷ್ಟರವರೆಗೆ ಪ್ರಪಂಚದಲ್ಲಿ ಯಾರ ಮನೆಗೆ ಹೋದ್ರು ಈ ರೀತಿ ಉಪಚಾರ ಮಾಡಿದ್ದಿಲ್ಲ. ನಾನು ಯಾರಿಗೂ ಒಂದು ಕ್ಷಣವೂ ಆಯುಷ್ಯ ಜಾಸ್ತಿ ಕೊಡಲ್ಲ, ಆದರೆ ನಿನ್ನ ಮಟ್ಟಿಗೆ ಇವತ್ತು ರಿಯಾಯಿತಿ ಕೊಡ್ತೇನೆ, ಏನಿಲ್ಲ ಮೊದಲನೇ ಹೆಸರಿದೆಯಲ್ಲ ಅದನ್ನು ಬಿಟ್ಟು ಕೊನೆಯ ಹೆಸರು ತಗೊಂಡು ಹೋಗ್ತೀನಿ ಅಂದ. ಇವನೇ ಬರ್ಕೊಂಡಿದ್ದ, ಹೊರಟ ಅಷ್ಟೇ. ಒಂದು ಕ್ಷಣ ಹಿಂದೋಗಲ್ಲ, ಒಂದು ಕ್ಷಣ ಮುಂದೋಗಲ್ಲ. DVG ಎಷ್ಟು ಚೆನ್ನಾಗಿ ಹೇಳ್ತಾರೆ ಅದನ್ನ. ಒಂದಗಳು ಹೆಚ್ಚಿರದು ಒಂದಗಳು ಕೊರಗಿರದು, ತಿಂದ ನಿನ್ನನ್ನ ಋಣ ತೀರುತ್ತಲೆ ಪಯಣ, ಹಿಂದಾಗದೊಂದು ಚಣ ಮುಂದಕ್ಕುಂತಾದಿರದು, ಅಂದ ಲೆಕ್ಕವದಲ್ಲೇ ಮಂಕುತಿಮ್ಮ. ಯಾರಿಗೂ ಕಾಯಲ್ಲ, ಒಂದು ಕ್ಷಣ ಜಾಸ್ತಿ ಬರಲ್ಲ ನಮಗೆ. ಆದ್ರಿಂದ ಇವತ್ತೊಂದು ದಿವಸ ಕೊಟ್ಟಿದೆಯಲ್ಲ ಭಗವಂತ, ಇಷ್ಟೊಳ್ಳೆ ಕೆಲಸ ಮಾಡಿದ್ರೆ ಎಲ್ಲ ಇಲ್ಲೆಲ್ಲ ಪ್ರತಿನಿಧಿಗಳೆಲ್ಲ ಇದ್ದಾರೆ, ಎಷ್ಟು ಖುಷಿಯಾಗಿ ಕೇಳ್ತಾ ಇದ್ದಾರೆ ನೋಡಿ. ಇಂಥ ಕಾರ್ಯಕ್ರಮ ಮಾಡೋದು ಸುಲಭದ ಕೆಲಸ ಅಲ್ಲ. ಅಷ್ಟೂ ಜನಗಳನ್ನ ಒಂದು ಸೂತ್ರದಲ್ಲಿ ತರುವುದಿದೆಯಲ್ಲ, ಹೆಣಗಾಡಬೇಕು, ತುಂಬಾ ಕಷ್ಟಪಟ್ಟವರಿಗೆ ಮಾತ್ರ ಗೊತ್ತು. ಆದ್ರೆ ಇಷ್ಟೆಲ್ಲ ಆದ್ಮೇಲೆ ಈ ಗಮಕ ಸಾಹಿತ್ಯ ಪರಿಷತ್ತಿನ ಈ ಕಾರ್ಯಕ್ರಮ ಯಶಸ್ಸು ಪಡೆದ್ರೆ ಅವರ ಒಬ್ಬೊಬ್ಬರ ಮುಖದಲ್ಲಿ ನಗು ನೋಡಬೇಕು, ವರ್ಷ ಇಡೀ ಇರುತ್ತೆ ನಗು. ಆ ನೆಮ್ಮದಿಗೆ ಕೋಟಿ ಕೊಟ್ಟರು ಕೂಡ ಸಾಕಾಗಲ್ಲ, ಅದು ಅಷ್ಟು ತೃಪ್ತಿ ಕೊಡುವಂಥದ್ದು. ಆದ್ರಿಂದ ಆ ತೃಪ್ತಿ, ಇದೊಂದು ಕೆಲಸ ಮಾಡಿದೀನಿ, ಹೋಗಿ ಇವತ್ತು ಸಂಜೆ ಹೋಗಿ ಭಗವಂತನ ಪಾದ ಹಿಡಿದು ಭಗವಂತ ಇವತ್ತು ನಿಷ್ಕಲ್ಮಶ ದೃಷ್ಟಿಯಿಂದ ಒಂದ್ ನಾಲ್ಕು ಜನರಿಗೆ ಸಾಹಿತ್ಯದ ಪದಗಳು ಕಿವಿಗೆ ಕೇಳುವ ಹಾಗೆ ಮಾಡಿದ್ದೇನಪ್ಪ, ಒಪ್ಪಿಸಿಕೋ ಅಂತ ಅರ್ಪಣೆ ಮಾಡಿಬಿಡಿ. ಅದು ನಿಜವಾಗಿಯೂ ಭಗವಂತ ಸ್ವೀಕಾರ ಮಾಡುವಂಥದ್ದು ಅಲ್ವಾ? ಅದರಿಂದ ಭರತ ನಮಗೆ ಕಲಿಸುವಂಥದ್ದು, ಪ್ರತಿನಿತ್ಯ ಬಿಡಿಸಿದಾಗ ಇಷ್ಟು ಕೆಲಸ ಮಾಡದೆ ಭಗವಂತ ಒಪ್ಪಿಸಿಕೋ, ನಾನು ಮಾಡದೆ ಅಲ್ಲ, ಅವನಿಗೆ ಅರ್ಪಣ ಮಾಡಿಬಿಟ್ರೆ ಮುಗಿದೋಯ್ತು, ನಾನು ಅಂತ ಹೊರಟೋಗ್ಬಿಡುತ್ತಲ್ವಾ? ತನ್ನ ಒಡೆಯನೆಂದು ಅರಸಡವಿಗೈದಿದೊಡಂ ಅವನಿತ್ತ ಪಾದುಕೆಗಳು ಒರೆಯದೊಡದೇನನು ವರದಿ ತಾನೊರೆದು. ಆ ಪಾದುಕೆಗಳೇನೂ ಉತ್ತರ ಕೊಡ್ತಿರ್ಲಿಲ್ಲ. ಪ್ರತಿನಿತ್ಯ ಇವನು ಹೇಳ್ತಾ ಇದ್ದ, ನಮಗೆ ಭಗವಂತ ಏನೂ ಉತ್ತರ ಕೊಡಲ್ಲ, ಉತ್ತರ ಕೊಟ್ಟರೆ ಪ್ರಾಬ್ಲಮ್ ಸಿಕ್ಕಾಕೊಳ್ತೀವಿ ಗೊತ್ತು, ಅದಕ್ಕೆ ಮೌನವಾಗಿರ್ತಾನೆ. ನೋಡಿ, ಯಾವುದೇ ಹನುಮಂತ ಪಾಪ ಅವನು ಮದುವೆ ಆಗಲಿಲ್ಲ, ಮದುವೆ ಆಗದೆ ಒಂದೆರಡು ವಿಚಾರ ಕೈ ಹಾಕಿ ರಾಮಾಯಣ ಹೋಯ್ತು. ಅದಕ್ಕೆ ಸಾವಾಸ ಸಾಕು, ಊರು ಹೊರಗಡೆನೆ ಇರ್ತಾನೆ. ಅದು ಅಲ್ಲದೆ ಹನುಮಂತ ಯಾವಾಗಲೂ ಆ ಕಡೆ ಅಡ್ಡ ಮುಖ ಹಾಕೊಂಡಿರ್ತಾನೆ, ಇವ್ರು ಸಾವಾಸ ಸಾಕು ಇನ್ನೇನೇನೋ ಕೇಳ್ತಾರೆ ಅಂತ. ಆದರೂ ನಾವು ಬಿಡಲ್ವ, ನಮ್ಗೆ ಮದುವೆ ಆಗಲಿಲ್ಲ, ಮಕ್ಕಳಾಗ್ಲಿಲ್ಲ ಕೊಡು ಅಂತ. ಅವನೇ ಹೇಳ್ತಾನೆ, ನನಗೇ ಮದುವೆ ಆಗಲಿಲ್ಲ, ಸಾಕಾಗೋಗಿದೆ, ನನಗೆ ಮಕ್ಕಳು ಬೇಡ, ನನ್ನ ಹತ್ರಕ್ಕೆ ಬಂದು ಕೇಳಿದ್ರೆ ನಾನೇನು ಕೊಡಲಿ ಅಂತಾನೆ. ಎಲ್ಲ ಕೇಳ್ತೀವಿ ನಾವು, ಸಾಕಾಗಲ್ಲ ನಮಗೆ, ಏನು ಕೊಟ್ಟರು ಸಾಕಾಗಲ್ಲ. ಇದ್ದತ್ರೊಳಗೆ ತೃಪ್ತಿ ಪಡ್ಕೋಬೇಕಲ್ವ ನಾವು. ಎಷ್ಟು ಚೆನ್ನಾಗಿ ಮುದ್ದುರಾಮನ ಮನಸ್ಸು ಕೆ.ಸಿ. ಶಿವಪ್ಪ ಬರೆದಿದ್ದಾರೆ. ಹಂಚಿಕೋ ಇರುವಷ್ಟು, ನಕ್ಕು ಬಿಡು ಆದಷ್ಟು, ಬಂದಷ್ಟೇ ಸಾಕೆನುತ ನಗುತ್ತಲಿರುವಷ್ಟು, ಎಷ್ಟೆಷ್ಟು ಸಂಗ್ರಹವ ಪೇಚಾಟ ಅಷ್ಟಷ್ಟೇ, ಬಾಳೆಂದರಿಷ್ಟಿಷ್ಟೇ ಮುದ್ದುರಾಮ. ಎಷ್ಟು ಚೆನ್ನಾಗಿ ನಾಲ್ಕು ಸಾಲಲ್ಲಿ ಹೇಳಿದ್ದಾರೆ ನೋಡಿ. ಹಂಚಿಕೋ ಇರುವಷ್ಟು, ಏನಿದೆಯೋ ಹಂಚಿಕೋ, ನಕ್ಕು ಬಿಡು ಆದಷ್ಟು, ಸಾಧ್ಯವಾದಷ್ಟು ನಕ್ಬಿಡು, ಬಂದಷ್ಟೇ ಸಾಕೆನುತ ನಗುತ್ತಲಿರುವಷ್ಟು. ಏನು ಭಗವಂತ ಕೊಟ್ಟಿದ್ದಾನೋ ಅಷ್ಟೇ ಸಾಕು, ಬೇರೆಯವ್ರು ಕೊಟ್ಟಿದ್ದು ನಂಗೆ ಸಂಬಂಧ ಇಲ್ಲ, ಇಷ್ಟಾದ್ರೂ ಕೊಟ್ಟಿದ್ದಾನಲ್ಲ ಅಂತ ತೃಪ್ತಿ ಪಡ್ಕೊಂಡು ನಗುತ್ತಾ ಇರು. ಬಂದಷ್ಟೇ ಸಾಕೆನುತ ನಗುತ್ತಲಿರುವಷ್ಟು, ಎಷ್ಟೆಷ್ಟು ಸಂಗ್ರಹವೋ ಪೇಚಾಟ ಅಷ್ಟಷ್ಟು. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಸಂಗ್ರಹ ಮಾಡ್ತಾ ಹೋದಾಗೂ ಪೇಚಾಟ ಅಷ್ಟೇ ಅಲ್ವಾ? ಕುವೆಂಪುರವರು ಶತಮಾನದ ಸಂಧ್ಯಾ ಅಂತ ಕವಿತೆಯಲ್ಲಿ ಬರೆದಿದ್ದಾರೆ. ಸಂಪತ್ತಿದೆ ವಿದ್ವತ್ತಿದೆ ಕೈ ಸೇರಿದ ವಿಜ್ಞಾನ, ವಿಷಯಾಗ್ನಿಯ ಸುಖದಾಸೆಗೆ ಕಲ್ಲೆಣ್ಣೆಯ ಪಾನ, ಭುಗಿ ಭುಗಿಲೆಂದೆ ಧಗಧಗಿಸಿದ ರಣರೋಷದ ಕೆಂಗಿಚ್ಚು, ಹಲ್ಮಸಿದ್ದೆ ಗುಲ್ಲೆದ್ದಿದೆ ಸಂಗ್ರಹ ದೈವ ಹುಚ್ಚು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ ಕುವೆಂಪುರವರು. ಅದರಿಂದ ನಮಗೆಷ್ಟು ಭಗವಂತ ಕೊಟ್ಟಿದ್ದಾನೋ ಅದರೊಳಗೆ ತೃಪ್ತಿ ಪಡ್ಕೋಬೇಕಲ್ವಾ? ಹಂಚಿಕೋ ಇರುವಷ್ಟು, ನಕ್ಕು ಬಿಡುವಾದಷ್ಟು, ಬಂದಷ್ಟೇ ಸಾಕೆನುತ ನಗುತ್ತಲಿರುವಷ್ಟು, ಎಷ್ಟೆಷ್ಟು ಸಂಗ್ರಹವೋ ಪೇಚಾಟ ಅಷ್ಟಷ್ಟು, ಬಾಳೆಂದರಿಷ್ಟಿಷ್ಟೇ ಮುದ್ದುರಾಮ. ಎಷ್ಟು ಚೆನ್ನಾಗಿ ಹೇಳ್ತಾರಲ್ವಾ ಭರತನ ಪಾತ್ರ. ಅರಸಡವಿಗೈದಿದೊಡಂ ಅವನಿತ್ತ ಪಾದುಕೆಗಳ್ ಒರೆಯದಡದೇನನು ವರದಿ ತಾನೊರೆದು, ದೊರೆತನದ ಭಾರಗಳ ಒತ್ತು ದೊರೆಯಾಗದ ಭರತನ ಒಲಿವು ನೀನು ಮಂಕುತಿಮ್ಮ. ಭರತ ಏನ್ ಮಾಡ್ದ? ರಾಜ್ಯದ ಭಾರಯನ್ನೆಲ್ಲ ಹೊತ್ಕೊಂಡ. ಬಹಳ ಆಗ್ತಾ ಇದೆ ಇವಳಿಗೆ. ರಾಜ್ಯದ ಭಾರ ಹೊತ್ಕೊಂಡ, ರಾಜನ ಮುಖ್ಯಮಂತ್ರಿ ಕೆಲಸ ಎಲ್ಲ ಮಾಡಬೇಕು, ಮುಖ್ಯಮಂತ್ರಿ ಸೀಟಲ್ಲಿ ಕೂತ್ಕೋಬಾರ್ದು. ಸಾಧ್ಯನಾ? ಸೀಟಲ್ಲಿ ಕೂತ್ಕೊಂಡು ಕೆಲಸ ಮಾಡಲ್ಲ ತಾನೆ ಅದು ನಡೀತಾ ಇರುತ್ತೆ ಅಷ್ಟೇ. ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾನ ಅವನು. ದೊರೆತನದ ಭಾರಗಳ ಹೊತ್ತು ದೊರೆಯಾಗದ, ಜವಾಬ್ದಾರಿನೆಲ್ಲ ನಿರ್ವಹಿಸಿದ, ದೊರೆಯಾಗಲಿಲ್ಲ. ಎಷ್ಟು ಚಂದ ಇದೆ ನೋಡಿ. ಸಂಸಾರದ ಎಲ್ಲ ಜವಾಬ್ದಾರಿ ತಗೊಳ್ಬೇಕು ನಾವು, ಸಂಸಾರಿ ಆಗಬಾರ್ದು. ಮುಳುಗದಿರು ಜೀವನದ ತೆರೆಯ ಮೇಲೀಜುತ್ತಿರು, ಒಳಿತನಾಗಿಸು ಕೊಡುತ್ತ ಕೊಡುತ್ತ ಸಂತಸವ, ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಎಷ್ಟು ಚಂದ ಇದೆ ನೋಡಿ, ಎಲ್ಲ ಸಾರ ಸರ್ವಸ್ವ ಇದು. ಮುಳುಗದಿರು ಜೀವನದ ತೆರೆಯ ಮೇಲೀಜುತ್ತಿರು. ಜೀವನದಲ್ಲಿ ಮುಳುಗೋಗ್ಬೇಡ, ನಂದು ಸಂಸಾರ, ನಂದು ಮಕ್ಕಳು, ಏನೂ ಬರಲ್ಲ. ಯಾರು ಬರ್ತಾರೆ ಕೊನೆಗೆ? ಹೋಗಾಗ ಒಬ್ರೇ ನಾವು, ಯಾರು ಬರಲ್ಲ, ಮುಳುಗಿರ್ತಾರೆ ನೋಡಿ. ಇಲ್ಲ ಇಲ್ಲ ಬರಲ್ರಿ, ಕಾರ್ಯಕ್ರಮ ಬರಲ್ರಿ, ಮಕ್ಕಳನ್ನ ನೋಡ್ಕೋಬೇಕ್ರಿ, ಮನೇಲಿ ಅಡಿಗೆ ಮಾಡೋರು ಯಾರು ಇಲ್ರಿ, ಬರಲ್ರಿ, ಬರಲ್ಲ ಅವರು, ಕೊನೆಗೂ ಬರಲ್ಲ. ಅಂದ್ರೆ ಮನೇಲೂ ಇರಲ್ಲ ಅವ್ರು ಕೊನೆಗೆ. ಎಷ್ಟು ಚಂದ ಹೇಳಿದ್ದಾರೆ, ಮುಳುಗದಿರು ಜೀವನದ ತೆರೆಯ ಮೇಲೀಜುತ್ತಿರು. ಜೀವನದಲ್ಲಿ ಮುಳುಗೋಗ್ಬೇಡ, ತೆರೆ ಮೇಲೆ ಈಜ್ತಾ ಇರು, ಇರಬೇಕು, ಟಚ್ ಇರಬೇಕು, ತುಂಬಾ ಮುಳುಗಬಾರ್ದು ಅಂತ. ತೆರೆಯ ಮೇಲೀಜುತ್ತಿರು, ಒಳಿತನಾಗಿಸು ಕೊಡುತ್ತ ಕೊಡುತ್ತ ಸಂತಸವ, ಸಂತೋಷವನ್ನ ಬೇರೆಯವರಿಗೆ ಕೊಟ್ಟು ಸಂತೋಷ ಪಡು, ಅದರಲ್ಲಿ ಪಾಲನ್ನ. ನಾನೊಬ್ಬನೇ ಸಂತೋಷ ಪಡ್ತೀನಿ ಅಂದ್ರೆ ಅಲ್ವೇ ಅಲ್ಲ ಅದು ಸಂತೋಷ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಾಲ್ಕು ಜನರಿಗೆ ಸಂತೋಷ. ಇವತ್ತು ಈ ಎಲ್ಲ ಕಾರ್ಯಕರ್ತರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದಾರಲ್ಲ, ಅಷ್ಟೂ ಜನರಿಗೆ ಸಂತೋಷ ಹಂಚಿದ್ದಾರೆ. ಆ ಸಂತೋಷದಲ್ಲಿ ಪಾಲು ಅವರಿಗಿಲ್ವಾ? ಇಲ್ಲಾಂದ್ರೆ ಯಾಕೆ ಕೆಲಸ ಮಾಡ್ತಾರೆ ಹೇಳಿ? ಬೇರೆಯವರಿಗೆ ಸಂತೋಷವನ್ನ ಹಂಚಿ ಅದರೊಳಗೆ ಪಾಲು ತಗೊಂಡು ಸಂತೋಷವನ್ನು ಅನುಭವಿಸುವಂಥದ್ದು ಕಲ್ತ್ಕೋಬೇಕಂತೆ ನಾವು. ಅದು ನಿಜವಾದ ಸಂತೋಷ. ಒಳಿತನಾಗಿಸು ಕೊಡುತ್ತ ಕೊಡುತ್ತ ಸಂತಸವ, ಕಳವಳಂಬಡದ ನಡೆ ಕಡೆಯ ಕರೆ ಒಂದಂದು. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಕೊನೆ ಕರೆ ಬಂತೋ, ಇನ್ನು ಜಾಂಡಿ ಹೊಡೆದು ಕೂತ್ಕೋಬೇಡ, ಬರಲ್ಲ ಅಂತ ಹೊರಟು ಬಿಡು. ಕಬೀರ್ ದೋಹೆಯಲ್ಲಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಮಾಲಿ ಯಾವತ್ ದೇಖ್ ಕೆ ಕಲಿಯನ್ ಕರಿ ಪುಕಾರಿ, ಫೂಲೆ ಫೂಲೆ ಚುನ್ ಲಿಯೇ ಕಾಲಿ ಹಮಾರಿ ಬಾರಿ, ಕಾಲಿ ಹಮಾರಿ ಬಾರಿ. ಮಾಲಿಯು ಬರುವುದ ಕಂಡು ಮೊಗ್ಗು ಕೂಗಿಕೊಂಡಿತು, ಅರಳಿದ ಹೂಗಳ ಕೀಳುವ ನಿಂದು ನಾಳೆ ನಮ್ಮ ಸರದಿ, ಕಬೀರ ನಾಳೆ ನಮ್ಮ ಸರದಿ. ಎಷ್ಟು ಚೆನ್ನಾಗಿ ತುಂಬಿದ ನೋಡಿ. ಆ ಹೂವಿನ ಉದ್ಯಾನದಲ್ಲಿ ಮಾಲೀಕ ಬರೋದು ನೋಡ್ಕೊಂಡು ಮೊಗ್ಗು ಕೂಕೊಳ್ತಂತೆ. ಮಾಲಿಯು ಬರುವುದ ಕಂಡು ಮೊಗ್ಗು ಕೂಗಿಕೊಂಡಿತು, ಅರಳಿದ ಹೂಗಳ ಕೀಳುವ ನಿಂದು. ಮಾಲೀಕ ಬಂದು ಇವತ್ತು ಅರಳಿದ ಹೂಗಳನ್ನು ಕಿತ್ಕೊಂಡು ಹೋಗ್ತಾನೆ. ನಾಳೆ ನಮ್ಮ ಸರದಿ ಕಬೀರ, ನಾಳೆ ನಮ್ಮ ಸರದಿ. ನಾಳೆ ನಾವು ಅರಳ್ತೀವಿ, ನಮ್ಮನ್ನು ಕಿತ್ಕೊಂಡು ಹೋಗ್ತಾನೆ, ನಾಳೆ ನಮಗೂ ಸರದಿ.
ಇದೆ ಅಂದ್ರೆ ಅವನು ಬರುವಾಗ ಕಿತ್ಕೊಂಡು ಹೋಗುವಾಗ ನಾವು ಅರಳಿರ್ಬೇಕು, ಮುದುಡಿರಬಾರದು. ಎಷ್ಟು ತತ್ವ ಇದೆ ನೋಡಿ ಇದರೊಳಗೆ. ಹಾಗೆ ಮುಳುಗದಿರು ಜೀವನದ ಕೆರೆಯ ಮೀನೀಜುತ್ತಿರು, ಒಳಿತನಾಗಿಸು ಕೊಡುತ್ತ ಕೊಡುತ್ತ ಸಂತಸವ, ಕಳವಳಂಬಡದ ನಡೆ ಕಡೆಯ ಕರೆ ಒಂದಂದು ಬೀಳ್ತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಅಲ್ಲಿಯವರೆಗೆ ವಿಶ್ವದಲ್ಲಿ ಸೇರ್ಕೊಂಡು ಬದುಕುವಂತ ಪ್ರಯತ್ನ ಮಾಡು. ಆದ್ರಿಂದ ಅರಸಡವಿಗೈದಿಗೊಡಂ ಅವನಿತ್ತ ಪಾದುಕೆಗಳ್ ಒರೆಯಬಡದೇನಲುಂಬಲದಿ ತಾನೊರೆದು ದೊರೆತನದ ಭಾರಗಳ ಹೊತ್ತು ದೊರೆಯಾಗದ ಭರತದವಲಿರು ನೀನು ಮಂಕುತಿಮ್ಮ. ಸಂಸಾರದ ಜವಾಬ್ದಾರಿ ತಗೋ, ಸಂಸಾರಿ ಆಗ್ಬೇಡ, ತುಂಬಾ ಅಟ್ಯಾಚ್ ಇಟ್ಕೋಬೇಡ. ಅಟ್ಯಾಚ್ಮೆಂಟ್ ಇಟ್ಕೊಂಡಷ್ಟು ನೋವು ಜಾಸ್ತಿ. ಅದನ್ನೇ ಅಲ್ವಾ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವ ಕರ್ಮಣಿ. ಇದನ್ನೇ DVG ಅವರು ಕಗ್ಗದಲ್ಲಿ ಇಳಿಸ್ತಾರೆ. ಇರುವ ಕೆಲಸವ ಮಾಡು ಕಿರಿದನವೇ ಮನವಿಟ್ಟು ದೊರೆತುದ ಹಸಾದವೆಂದುಂಡು ಗೊಣಗಿಡದೆ ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ ಹೊರಡು ಕರೆ ಬರಲಳದೆ ಮಂಕುತಿಮ್ಮ. ಏನ್ ಕೆಲಸ ಭಗವಂತ ಕೊಟ್ಟಿದ್ದಾನೋ ಮನ್ಸಿಟ್ಟು ಮಾಡು, ಸಣ್ಣ ಕೆಲಸ ಅಂತ ಗೊಣಗಾಟ ಮಾಡಬೇಡಪ್ಪ. ಭಗವಂತ ಏನ್ ಕೊಡ್ತಾನೋ ಅದು ಭಗವಂತನ ಪ್ರಸಾದ ಅಂತ ಊಟ ಮಾಡು, ಕೊನೆ ಬಂದ ತಕ್ಷಣ ಹೊರಟು ಬಿಡಪ್ಪ. ಹೀಗಿರ್ಬೇಕು ನಮ್ಮ ಬದುಕು ಅಂತ ಇಷ್ಟು ಚೆನ್ನಾಗಿ ಸಂದೇಶ ಕೊಡ್ತಾರೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ಸುರಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಗೇವ ಕುದುರೆ ನೀ, ಅವನು ಪೇಳ್ದಂತೆ ಪಯಣಿಗರು ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು ಪದಕುಸಿಯ ನೆಲವಿಹುದು ಮಂಕುತಿಮ್ಮ. ಜಗದ ಕಲ್ಯಾಣದೊಳಗ ಆತ್ಮ ಕಲ್ಯಾಣವನು ಜಗದ ಬೀದಿಗಳು ನಿಜಾತ್ಮ ಯಾತ್ರೆಯನು ಜಗದ ಜೀವಿತದಿಂದ ಜೀವಿತದ ಬುಟ್ಟಿಯನ್ನು ಬಗೆಯಲೆರೆತವನೆ ಸುಖ ಮಂಕುತಿಮ್ಮ. ಸರ್ವಾರ್ಥ ಸಹಭಾಗಿತೆಗೆ ರಾಷ್ಟ್ರಕುಲ ವರ್ಗ ಸರ್ವದಣು ತಾನೆನುತ್ತೊರ್ವರ್ವ ಮನುಜನ್ ಸರ್ವ ಜೀವ ಸಮೃದ್ಧಿಗನುಗೂಡಿ ದುಡಿಯುತ್ತಿರೆ ಪರ್ವವನು ಬಿಡಗೆಡವ ಮಂಕುತಿಮ್ಮ. ಶರಣುವುದು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸುಮಮಿನಿಪ ಯತ್ನದಲ್ಲಿ, ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ನಿತ್ಯ ಮಂಗಳವಿರಲಿ, ನಿತ್ಯ ಸಂತಸವಿರಲಿ, ನಿತ್ಯ ಬೆದೆಯಿರಲಿ, ತಾಳಲಿಗೆ ತಳ್ಳಲಿಗೆ ಸತ್ಯ ನಿನಗಂತರಾತ್ಮ ಜ್ಯೋತಿ ಬೆಳಗಿರಲಿ, ಸತ್ಯ ಜಯ ಧರ್ಮ ಜಯ ಮರುಳ ಮುನಿಯ ಜಯವೆನ್ನು ಜೀವಕ್ಕೆ ಜಯ ಜೀವ ಲೋಕಕ್ಕೆ ಜಯ ಜೀವ ಮೂಲಕ್ಕೆ ಜಯ ಜೀವಿತಕ್ಕೆ ಜಯ ನಿರಂತರ ಜೀವ ನಾಟಕ ವಿಧಾತಂಗೆ ಜಯ ನಿಮ್ಮ ಮಾತ್ಮಂಗೆ ಮರುಳ ಮುನಿಯ. ಎಲ್ಲರಿಗ ಮೀಗ ನಮೋ ಬಂಧುಗಳೇ, ಬಾಗಿಗಳೇ, ಉಲ್ಲಾಸವಿತ್ತವರೇ, ಮನವ ತೊಳೆದವರೇ, ಕೊಳ್ಳು ಜಗ ಸಾಕು ಬಾಳ್ ಎನಿಸಿ ಗುರುವಾದವರೇ, ಕೊಳ್ಳಿರಿ ನಮನವ ಮಂಕುತಿಮ್ಮ, ಕೊಳ್ಳಿರಿ ನಮನವ ಮಂಕುತಿಮ್ಮ.